ಶಿವರಾಜ್ ತಂಗಡಿಗೆಯವರು, ನಿಮಗೆ ನಿಜವಾಗ್ಲೂ ಈ ರಾಜ್ಯದ ಯುವಕರ ಬಗ್ಗೆ ಕಾಳಜಿ ಇದ್ರೆ ತಕ್ಷಣಕ್ಕೆ ನಿಮ್ಮ ಸರ್ಕಾರ ಆ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡತಕ್ಕಂಥ ಪ್ರಕ್ರಿಯೆಯನ್ನು ನೀವು ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಎಗಳ ಕೊರತೆಯನ್ನು ನಿಮ್ಮ ಸರ್ಕಾರಕ್ಕೆ ಕಾಣೋದಿಲ್ವಾಗಾದ್ರೆ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸುಮಾರು 90 ವಿಎ ರಿಕ್ರೂಟ್ಮೆಂಟ್ಗೆ ಪೆಂಡಿಂಗ್ ಇರ್ತಕ್ಕಂಥದ್ದು. ಈ ಜಿಲ್ಲೆಯ 90, ಈ ರಾಜ್ಯದ 90 ಯುವಕರಿಗೆ ಉದ್ಯೋಗವನ್ನು ಒದಗಿಸಿಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತವನ್ನು ಮಾಡ್ತಾ ಇದೆ. ವಿಎ ರಿಕ್ರೂಟ್ಮೆಂಟ್ ಮಾಡ್ಲಿಕ್ಕೂ ನಿಮಗೆ ಸಾಧ್ಯ ಆಗ್ತಾ ಇಲ್ಲದಂತ ಸ್ಥಿತಿಯಲ್ಲಿ ನಿಮ್ ಸರ್ಕಾರ ಇದೆ. ನೀವು ನರೇಂದ್ರ ಮೋದಿ ಅವರಿಗೆ ಬೊಟ್ಟು ಮಾಡ್ತೀರಾ? ರಾಜ್ಯದ ಈ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ವಿಎಗಳ ವೇಕೆನ್ಸಿ ಇದೆ, ಪಿಡಿಒಗಳ ವೇಕೆನ್ಸಿ ಇದೆ, ತಾಲೂಕು ಆಫೀಸ್ನಲ್ಲಿ FDA SDA vacancy ಇದೆ, ಆರೋಗ್ಯ ಇಲಾಖೆಯಲ್ಲಿ ಸಿಬ್ಬಂದಿಗಳ ವೇಕೆನ್ಸಿ ಇದೆ. ಎಲ್ಲ ರಾಜ್ಯದ ಸರ್ಕಾರಿ ಇಲಾಖೆಯಲ್ಲಿ ಇಷ್ಟು ವೇಕೆನ್ಸಿಯನ್ನು ಇಟ್ಟುಕೊಂಡು ದೇಶದಲ್ಲಿ ಕೋಟ್ಯಾಂತರ ಉದ್ಯೋಗವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಒಟ್ಟು ಮಾಡತಕ್ಕಂಥದ್ದು ಇದು ನಿಮ್ಮ ಕಾಂಗ್ರೆಸ್ನ ಚಾಳಿಯನ್ನು ತೋರಿಸ್ತದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.